17/1/2026 ಬೆಳಗ್ಗೆ 10 ಗಂಟೆಯಿಂದ ಹಳೆ ಗೌರ್ಮೆಂಟ್ ಹಾಸ್ಪಿಟಲ್ ಆವರಣದಲ್ಲಿ ಅಬ್ದುಲ್ಲಾ ಖಾನ್ ಅವರ ಬರ್ತ್ಡೇ. ಅವರು ಪ್ರತಿ ವರ್ಷದಂತೆ ಈ ವರ್ಷನೂ ಬರ್ತ್ಡೇ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಪ್ರತಿ ವರ್ಷನೂ ಜನಸೇವೆ ಮಾಡಿಕೊಂಡೇ ಬಂದಿದ್ದಾರೆ. ಈ ವರ್ಷ ವಿಶೇಷವಾಗಿ ಹಳೆ ಆಸ್ಪತ್ರೆಯಲ್ಲಿ, ಹಳೆ ಆಸ್ಪತ್ರೆ ಕಾಂಪೌಂಡಲ್ಲಿ ಬೆಂಗಳೂರಿಂದ ಪ್ರಸಿದ್ಧವಾದ ಹಾಸ್ಪಿಟಲ್ಗಳಿಂದ ಡಾಕ್ಟರ್ಸ್ ಬರ್ತಾ ಇದ್ದಾರೆ. ಮತ್ತು ತುಮಕೂರು ಸಿದ್ಧಾರ್ಥ ಹಾಸ್ಪಿಟಲಿಂದನೂ ಡಾಕ್ಟರ್ಸ್ ಬರ್ತಾ ಇದ್ದಾರೆ. ಮತ್ತು ಸಿರಾ ನಗರದ ಗೌರ್ಮೆಂಟ್ ಹಾಸ್ಪಿಟಲಿಂದನೂ ಡಾಕ್ಟರ್ಸ್ ಬರ್ತಾ ಇದ್ದಾರೆ. ಒಳ್ಳೆ ಒಳ್ಳೆ ಡಾಕ್ಟರ್ಸ್ ಅಂದರೆ ಕಿವಿ, ಮೂಗು, ಗಂಟ್ಲು, ಕಣ್ಣು, ಹಾರ್ಟು ಎಲ್ಲ ಎಲ್ಲ ಇದನ್ನು ಚಿಕಿತ್ಸೆ ನಡೆಯುತ್ತೆ. ಅದಕ್ಕೆ ಬೇಕಾದ ಔಷಧಿಯನ್ನು ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಅದಕ್ಕೆ ಸಲುವಾಗಿ ತಾವೆಲ್ಲರೂ 17ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಹಳೆ ಗೌರ್ಮೆಂಟ್ ಹಾಸ್ಪಿಟಲ್ ಕಾಂಪೌಂಡ್ ಒಳಗೆ ಬಂದು ಎಲ್ಲರೂ ಫ್ರೀ ಚೆಕಪ್ ಮಾಡಿಸ್ಕೋಬೇಕು ಅಂತ ನಾನು ಕೇಳಿಕೊಳ್ಳುತ್ತೇನೆ. ಇದರದ್ದು ಉಪಯೋಗ ಸಿರಾ ಜನತೆ ಮತ್ತು ತಾಲ್ಲೂಕಿನ ಜನತೆ ಎಲ್ಲ, ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಬಂದು ಈ ತಪಾಸಣೆಗೆ ಭಾಗವಹಿಸಿ. ಎಲ್ಲ ಹೆಲ್ತ್ ಭಾಳ ಮುಖ್ಯ. ಹೆಲ್ತಿಂದಾನೇ ಎಲ್ಲ ಇದಾಗೋದು. ಎಷ್ಟು ಹಣ ಇದ್ರೂ ಹೆಲ್ತ್ ಇಲ್ಲ ಅಂದರೆ ಅದು ವೇಸ್ಟು. ಹೆಲ್ತೇ ಭಾಳ ಮುಖ್ಯ. ಅದಕ್ಕೋಸ್ಕರ ದಯವಿಟ್ಟು ಈ ಎಲ್ಲ ಜನಾಂಗ ಬಂದು ಅಲ್ಲಿ ಚೆಕಪ್ ಮಾಡಿಸ್ಕೊಳ್ಳಿ. ಅದ್ರ ಜೊತೆಗೆ ಮೆಡಿಸಿನ್ ಫ್ರೀ ಕೊಡ್ತಾರೆ. ಅದರಲ್ಲಿ ಏನಾದರೂ ಮೇಜರ್ ಆದರೆ ಅದರ ಬಗ್ಗೆನೂ ಬೆಂಗಳೂರಿಗೆ ಕರ್ಕೊಂಡೋಗಿ ಅದು ಚಿಕಿತ್ಸೆ ಮಾಡ್ತಾರೆ ಅಂತ ಡಾಕ್ಟರ್ಸ್, ಒಳ್ಳೆ ಒಳ್ಳೆ ಡಾಕ್ಟರ್ಸ್ ಬರ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಭಾಗವಹಿಸಿ. ಎಲ್ಲ ತಾಲ್ಲೂಕು ಜನ, ಟೌನ್ ಜನ ಬಂದು ಭಾಗವಹಿಸಿ, ಇದು ಚೆಕಪ್ಗೆ ಭಾಗವಹಿಸ್ಬೇಕಂತ ಎಲ್ಲರ ಹತ್ರ ಕೇಳ್ಕೊಳ್ತೇನೆ. ಅಬ್ದುಲ್ಲಾ ಖಾನ್ ಬರ್ತ್ಡೇ ದಿವಸ, 17ನೇ ತಾರೀಕು ಬರ್ತ್ಡೇ ದಿವಸ ಅಬ್ದುಲ್ಲಾ ಖಾನ್ ದೇವ್ರು ಒಳ್ಳೆ ಬೆಳೀಲಿ, ಇನ್ನೂ ಒಳ್ಳೆ ಒಳ್ಳೆ ಕಾರ್ಯ ಮಾಡಲಿ, ಜನಸೇವೆ ಮಾಡಲಿ, ಆರೋಗ್ಯ ಕೊಡಲಿ, ಆಯುಷ್ ಕೊಡಲಿ, ಒಳ್ಳೆ ಅಧಿಕಾರ ಕೊಡಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಎಲ್ಲರೂ ಕೇಳಿಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ಇದೇ ತಿಂಗಳು 17ನೇ ತಾರೀಕು ಅಬ್ದುಲ್ಲಾ ಖಾನ್ ರವರ ಬರ್ತ್ಡೇ. ಅದರ ವಿಶೇಷ, ಅಬ್ದುಲ್ಲಾ ಖಾನ್ ರವರು ಸುಮಾರು ವರ್ಷಗಳಿಂದ ಕಾಂಗ್ರೆಸ್ ಕಾರ್ಯಕರ್ತರಾಗಿ ಮತ್ತು ಹಲವಾರು ಹುದ್ದೆಗಳನ್ನು ನಿಭಾಯಿಸಿಕೊಂಡು ಈಗ ರಾಜ್ಯದ ಅಲ್ಪಸಂಖ್ಯಾತರ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರ ಬರ್ತ್ಡೇ ಪ್ರತಿ ವರ್ಷ ಹೇಗೆ ಆಚರಿಸ್ಕೊಂಡು ಬಂದಿದ್ದಾರೆ, ಈ ವರ್ಷವೂ ಕೂಡ ತಮ್ಮ ತಾಲ್ಲೂಕಿನ ಬಡ ಜನಗಳಿಗೆ ಉಪಯೋಗವಾಗಲಿ ಅಂತ ಈ ಹೆಲ್ತ್ ಚೆಕಪ್ ಕ್ಯಾಂಪ್ನ ಇಟ್ಟಿದ್ದಾರೆ. ಅದರಲ್ಲಿ ಒಳ್ಳೊಳ್ಳೆ ಡಾಕ್ಟರ್ಗಳು ಬರ್ತಾ ಇದ್ದಾರೆ. ENT specialist, general medicine, orthopaedic, ಈ ಥರ ಎಲ್ಲ ಪ್ರಸಿದ್ಧ ಹಾಸ್ಪಿಟ್ಲ್ಗಳು. ನವಚೈತನ್ಯ ಹಾಸ್ಪಿಟ್ಲ್ ಬ್ಯಾಂಗ್ಳೂರ್, ಅಲ್ಲಿಂದ ಕೂಡ ಒಳ್ಳೆ ಡಾಕ್ಟರ್ಸ್ ಟೀಮ್ ಬರ್ತಾ ಇದ್ದಾರೆ. ಇದರಲ್ಲಿ ಶ್ವಾಸಕೋಶ, ಲಂಗ್ಸ್ ಪ್ರಾಬ್ಲಮ್ ಹಾಗೂ ಹಾರ್ಟಿನ ಸಮಸ್ಯೆ, ಕಿವಿ ಸಮಸ್ಯೆ ಏನೇ ಇದ್ರೂ ಅಲ್ಲೇ ಚೆಕಪ್ ಮಾಡ್ತಾರೆ. ಒಂದೊಂದು ಚೆಕಪ್ಪಿಗೆ ಸುಮಾರು 1200, 1500 ರೂಪಾಯಿ ಆಗುತ್ತೆ. ಇಲ್ಲಿ ಫ್ರೀ ಚೆಕಪ್ ಇದೆ. ಅದರದ್ದು ಉಪಯೋಗ ಪಡ್ಕೊಬೇಕು. ಎಲ್ಲರೂ ಬಂದು 17ನೇ ತಾರೀಕು ಹಳೆ ಹಾಸ್ಪಿಟ್ಲ್ ಹತ್ರ ಇದರದ ಉಪಯೋಗ ಪಡ್ಕೊಂಡು ತಾವೆಲ್ಲರೂ ಆಶೀರ್ವಾದವನ್ನು ಮಾಡಿ ಅಬ್ದುಲ್ಲಾ ಖಾನ್ ಅವರಿಗೆ ಹೀಗೆ ಉತ್ತಮ ಸೇವೆ ಮಾಡ್ತಾ ಉತ್ತಮ ಹುದ್ದೆಯನ್ನು ಸಿಗಲಿ ಅಂತ ತಾವೆಲ್ಲ ಕೇಳ್ಕೊಳ್ತಾ ದೇವರಲ್ಲಿ ಇದರದ್ದು ಉಪಯೋಗನ ಪಡ್ಕೊಂಡು ಹೋಗ್ಬೇಕಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.